ಓಂ. ಎಲ್ಲ ಬಂಧುಗಳೇ, ಬೇಸಿಗೆಯಿಂದ ಸೆಕೆಯನ್ನು ತಾಳಲಾರದೆ ಬಹಳ ಬಳಲಾಡ್ತೇವೆ. ಹಾಗೆ ಉಷ್ಣತೆ ಉಂಟಾಗ್ತದೆ, ಅಗ್ರದಂತಹ ಸಮಸ್ಯೆಗಳು ಉಂಟಾಗ್ತದೆ. ಅಂತಹ ಸಂದರ್ಭದಲ್ಲಿ ಒಂದು ಮುದ್ರೆ ನಿಮಗೆ ಬಹಳ ಪ್ರಯೋಜನಕಾರಿಯಾಗ್ತದೆ ಹೇಳೋ ಕಾರಣಕ್ಕಾಗಿ ಪರಿಚಯ ಮಾಡಿಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮ್ಮ ಎರಡು ಕೈಗಳನ್ನು ಈ ರೀತಿ ಒಂದಕ್ಕೊಂದು ಲಾಕ್ ಮಾಡ್ತಾ ಈ ರೀತಿಯಲ್ಲಿ ಕರೆಕ್ಟಾಗಿ ಲಾಕ್ ಮಾಡಿರಬೇಕು. ಕಿರುಬೆರಳುಗಳನ್ನು ನೇರಗೊಳಿಸಿ ಒಂದಕ್ಕೊಂದು ಕರೆಕ್ಟಾಗಿ ಸ್ಪರ್ಶ ಆಗಬೇಕು. ಇದನ್ನು ನಿಮ್ಮ ಎದುರುಗಡೆ ಅನುಕೂಲಕರವಾಗಿ ಹೇಗೆ ಬೇಕಿದ್ರೂ ಇಟ್ಕೊಳ್ಬೋದು ಅಥವಾ ಹೇಗೆ ಎತ್ತಿ ಹಿಡಿಯಬಹುದು. ಹೀಗೆ ಹಿಡಿದು ದೀರ್ಘವಾಗಿ ಉಸಿರಾಡ್ತಾ ಇರಬೇಕು. ಉಸಿರನ್ನು ಪೂರ್ಣ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ಹಾಗೆ ನಿಧಾನವಾಗಿ ಬಿಡ್ತಾ ಬಿಡ್ತಾ ನಿಮ್ಮ ದೇಹದ ಮೇಲೆ ಆಗ್ತಕ್ಕಂಥ ಒಂದು ಒಳ್ಳೆಯ ಪರಿಣಾಮ ಅದನ್ನು ಗಮನಿಸ್ತಾ ಬರಬೇಕು. ನಿಮ್ಮ ತಲೆಯ ಭಾಗ ಎಲ್ಲ ತಂಪಾದ ಅನುಭವ, ಹಾಗೆ ಕಾಲಿನ ಭಾಗದಿಂದ ತಂಪಾದ ಅನುಭವಗಳು ನಿಮ್ಮ ಗಮನಕ್ಕೆ ಬರ್ತಾ ಹೋಗ್ತದೆ. ಒಂದಷ್ಟು ಹೊತ್ತು ಮಾಡಿದಾಗ ಇಡೀ ದೇಹ ತಂಪಾಗಿ ನಿಮಗೆ ಸೆಕೆನೂ ಕಡಿಮೆ ಆಗ್ತದೆ, ಪಿತ್ತ ಕಡಿಮೆ ಆಗ್ತದೆ. ಹಾಗೆ ಅಗ್ರ ಆದಂತಹ ಸಂದರ್ಭದಲ್ಲಿ, ನಿದ್ದೆ ಬರದೇ ಇರತಕ್ಕಂಥ ಸಂದರ್ಭದಲ್ಲಿ ಆ ಎಲ್ಲ ಸಮಸ್ಯೆಗಳಿಗೆ ಇದು ಒಳ್ಳೆಯ ಪರಿಣಾಮಗಳನ್ನು ಕೊಡ್ತದೆ. ಇದನ್ನು ಜಲಕ್ಷೇಪಣ ಮುದ್ರೆ ಅಂತ ಕರೀತಾರೆ.